ಕಾಂಗ್ರೆಸ್ನವ್ರಿಗೆ ಬೇಕಾಗಿಲ್ಲ. ಅವರು ರಾಮ ಎಲ್ಲಿದ್ದಾರೆ ಅಂತ ಕೇಳಿದ್ದಾರೆ. ರಾಮ ದೇವ್ರು ಇದ್ದಾರಾ, ದೇವ್ರು ಅಲ್ವಾ ಅಂತ ಕೇಳಿದ್ದಾರೆ. ಯಾಕೆ ಅವರು ಅಫಿಡವಿಟ್ಗಳನ್ನು ಹಾಕಿರೋದು ಮರ್ತೋಗಿದ್ದಾರಾ? ಕೇಸುಗಳಲ್ಲಿ ವಾದ ಮಾಡಿರೋದು ಮರ್ತೋಗಿದ್ದಾರಾ? ರಾಮ್ ಸೇತು ಇರೋದೇ ಅದು ಸತ್ಯ ಅಲ್ಲ ಅಂತ ಹೇಳಿದಂಥ ಕಾಂಗ್ರೆಸ್ ಇವತ್ತು ಶ್ರೀರಾಮ ಭಕ್ತಿ ಬಂದ್ಬಿಡ್ತು ಅವರಿಗೆ.
ಸರ್, ರಾಮನ್ ಬಾಗಿಲು ಓಪನ್ ಮಾಡಿದ್ದೆ ರಾಜೀವ್ ಗಾಂಧಿ ಅಂತ.
ಯಾಕೆ? ಇತಿಹಾಸದಲ್ಲಿ ತೆಗೆದು ನೋಡಿ ನೀವು, ಸುಪ್ರೀಂ ಕೋರ್ಟ್ನಲ್ಲಿ ಅವರು ಲಾಯರ್ಗಳನ್ನು ಇಟ್ಟು ಶ್ರೀರಾಮರೇ ಇಲ್ಲ ಅಂದಂತಹ ಒಂದು ಕಾಂಗ್ರೆಸ್ಸು ಇವತ್ತು ಶ್ರೀರಾಮರ ಬಗ್ಗೆ ಯಾಕೆ ನಿಮ್ಗೆ ಅಕ್ಕರೆ ಬಂತು ಸಡನ್ನಾಗಿ? ಯಾಕೆ ಇಡೀ ದೇಶದ ಜನರು ಶ್ರೀರಾಮರ ಬಗ್ಗೆ, ಇವತ್ತು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ದೇವಾಲಯದ ಬಗ್ಗೆ ವಿಶೇಷ ಭಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನಿಮಗೆ ಅದನ್ನು ನೋಡಿ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಹೊಟ್ಟೆ ಎಲ್ಲ ಉರಿ ಆಗ್ತಾ ಇದೆ. ಅದಕ್ಕೆ ಏನಾದರೂ ಒಂದಾದರೂ ಸ್ವಲ್ಪ ಆದರೂ ಸ್ವಲ್ಪ ಗೌರವ ಉಳಿಸ್ಕೊಳ್ಳೋಣ, ನಮಗೂ ಕೂಡ ಕೆಲವು ಹಿಂದೂಗಳು ನಮ್ಮ ಪರ ಇರಲಿ ಅನ್ನೋ ಒಂಥರ ಇವತ್ತು ನಿಮಗೆ ಭಾವನೆ ಬಂದು ಇವತ್ತು ಸಡನ್ನಾಗಿ ಶ್ರೀರಾಮ ಮಂದಿರದ ಬಗ್ಗೆ ಮಾತಾಡ್ತಾ ಇದ್ದೀರಿ.
ರಾಮ ಮಂದಿರ ಓಪನ್ ಮಾಡಿಸಿದ್ದೆ, ಬಾಗಿಲು ಓಪನ್ ಮಾಡಿಸಿದ್ದು ರಾಜೀವ್ ಮಾಡಿಸಿದ್ರು.
ರಾಜೀವ್ ಗಾಂಧಿ ಮಾಡಿಸಿದ್ರು ನಂತರ ಏನು
ರಾಜೀವ್ ಗಾಂಧಿ ಇದ್ರೇನ್ರಿ ಪಾಪ ಅವಾಗ ಅಷ್ಟೊತ್ತಿಗೆ? ಯಾವಾಗ ಇದಾಗಿದ್ದು ನಿಮಗೆಲ್ಲ ಗೊತ್ತಿದೆ ಅಲ್ವಾ ಇತಿಹಾಸ? ಪಾಪ ಯಾರಿಗೆ ಇತಿಹಾಸ ಗೊತ್ತಿರಲ್ಲ, ಚರಿತ್ರೆ ಗೊತ್ತಿರಲ್ಲ, ಮಾತಾಡ್ತಾರೆ.
ಸರ್ ಅಂದರೆ.